ತೋಟಕ್ಕೆ ಹೋಗಿ ಮನೆಗೆ ಮರಳಿ ಹೋಗುವಾಗ ಕೊರಳಲಿದ್ದ ಚಿನ್ನದ ಸೆರೆವನ್ನ ಎಗರಿಸಿದ ಕದೀಮ ಹೌದು ಇದು ಚಳ್ಳಕೆರೆ ತಾಲೂಕಿನ ಬಾಲೇನಹಳ್ಳಿ ಗ್ರಾಮದ ಬಸಮ್ಮ ಜಮೀನಿಗೆ ಹೋಗಿ ಮನೆಗೆ ಮರಳಿ ಹೋಗುವಾಗ ಬೈಕ್ನಲ್ಲಿ ಬಂದ ವ್ಯಕ್ತಿ ಅಡ್ಡಗಟ್ಟಿ ಕೊರಳಲ್ಲಿ ನಾಲ್ಕು ತಲಾ ಸುಮಾರು ನಾಲ್ಕು ಲಕ್ಷ ರು ಬೆಲೆ ಬಾಳುವ ಚಿನ್ನದ ಸರವನ್ನ ಕಿತ್ತುಕೊಂಡು ಪರಾರಿಯಾಗಿದ್ದು ಪೊಲೀಸ್ ಠಾಣೆ ಮಾಹಿತಿ ನೀಡಿದ ಮೇರೆಗೆ ಪಿಐ ದೇಸಾಯಿ ಪಿಎಸ್ಐ ಶಿವರಾಜ್ ಘಟನಾ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಲಾಗಿದ್ದು ಇದು ಚಿತ್ರದುರ್ಗ ಗ್ರಾಮಾಂತರ ಠಾಣೆ ವ್ಯಾಪ್ತಿಗೆ ಬರುವುದರಿಂದ ಪ್ರಕರಣ ಚಿತ್ರದುರ್ಗ ಗ್ರಾಮಾಂತರ ಠಾಣೆಗೆ ಮಾಹಿತಿ ನೀಡಲಾಗಿದೆ ಎನ್ನಲಾಗಿದೆ ಪಿಐ ದೇಸಾಯಿ ಮಾತನಾಡಿ ಇತ್ತೀಚೆಗೆ ಕಳ್ಳತನ ಪ್ರಕರಣಗಳು ಹೆಚ್ಚಾಗುತ್ತಿದ್ದು ಬೆಲೆ ಬಾಳುವ ಚಿನ್ನದ ಒಡವೆಗಳನ್ನು ಮೈಮೇಲೆ ಹಾಕಿಕೊಂಡು ಒಂಟಿಯಾಗಿ ಓಡಾಡಬಾರದು ಅಪರಿಚಿತರು ವಿಳಾಸ ಅಥವಾ ಕುಡಿಯುವ ನೀರು ಕೇಳುವ ನೆಪದಲ್ಲಿ ಮೈ ಮೇಲಿನ ಒಡವೆಗಳನ್ನ ಕಿತ್ತು ಪರಾರಿಯಾಗುತ್ತಾರೆ ನಿಮ್ಮ ಗ್ರಾಮ ಅಥವಾ ಬಸ್ ನಿಲ್ದಾಣ ನಿಮ್ಮ ಸುತ್ತಮುತ್ತ ಅಪರಿಚಿತರು ಓಡಾಡುವುದನ್ನು ಕಂಡರೆ ತಕ್ಷಣ ನೂರ ಹನ್ನೆರಡು ಅಥವಾ ಸಮೀಪದ ಠಾಣೆಗೆ ಮಾಹಿತಿ ನೀಡುವಂತೆ ಹಾಗೂ ಮನೆಯಲ್ಲಿ ಬೆಲೆ ಬಾಳುವ ಒಡವೆ ಹಣವನ್ನ ಇಟ್ಟು ಬೇರೆ ಊರಿಗೆ ಹೋಗಬಾರದು ಎಂದು ಸಾರ್ವಜನಿಕರಿಗೆ ಸಲಹೆ ನೀಡಿದ್ದಾರೆ